Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀರಿ. ನಾವು ಇವತ್ತು ಒಂದೇ ಟ್ರಿಪ್ ಹೋಗ್ತಾ ಇದ್ದೀರಿ. ಅದು ಮೊದಲನೇದಾಗಿ ಮಧುರೆ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀರಿ. ಎಲ್ಲ ಕಡೆ ಹೂದ ಅಲಂಕಾರ ಇದ್ದರೆ ಇಲ್ಲಿ ತರಕಾರಿ ಅಲಂಕಾರ ಇದೆ. ಯಾವ ಥರ ಚೆನ್ನಾಗಿದೆ ಅಂದರೆ ಸೂಪರಾಗಿದೆ. ಬನ್ನಿ ಯಾವ ರೀತಿ ಅಂತ ನೋಡೋಣ.
ಎಲ್ಲ ತರಕಾರಿ, ಕ್ಯಾರೆಟ್, ಗೋಬಿ, ತೆಂಗಿನಕಾಯಿ.
ಸಿಟಿನಾಗ ಇರ್ತಾರೆ, ನಮ್ಮೂರಾಗ ಇರ್ತಾರೆ.
ಹ್ಮ್ ಅಲ್ಲಿ ಹಣ್ಣುಗಳು ಜಾಸ್ತಿ ಇಡ್ತಾರೆ.
ಏನು ಐನೂರ ಇಲ್ಲ.
ಹೋಗಿ ಕೇಳಿಸ್ತಾನೆ.
ಮೊದಲನೇ ವಿಡಿಯೋ ನೋಡಿದ್ರಲ್ಲ ಫ್ರೆಂಡ್ಸ್, ಯಾವ ರೀತಿ ಇದೆ ಅಂತ ಕಮೆಂಟ್ ಮಾಡಿ. ಎರಡನೇ ದೇವಸ್ಥಾನ ವಿಡಿಯೋ ನಾಳೆ ಅಪ್ಲೋಡ್ ಮಾಡ್ತೀನಿ, ಎಲ್ಲರೂ ನೋಡಿ ಫ್ರೆಂಡ್. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಯಾರು ನನ್ನ ವಿಡಿಯೋ ನೋಡ್ತಾ ಇದ್ದೀರಾ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you, bye bye, thanks for watching.
ಸ್ವಲ್ಪ ದಾರಿ ಬಿಡಿ.